ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಭಕ್ತರಾಯ ಬುಕ್ಕರಾಯನಿಗೆ, ರಾಷ್ಟ್ರಮಾತೆ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ವೆಂಕಟರಮಣ ಸ್ವಾಮಿ ಗೋವಿಂದ. ಕನಕದಾಸರು ಜೀವಂತ ಇದ್ದಾಗ ಪ್ರತಿ ವರ್ಷ ತಿರುಪತಿಗೆ ಬರ್ತಾ ಇದ್ರು. 419 ವರ್ಷಗಳ ನಂತರ, ಎಷ್ಟು? After 419 years ಕನಕದಾಸರನ್ನ ತಿರುಪತಿ ವೆಂಕಟರಮಣನ ಸನ್ನಿಧಿಗೆ ತಂದಂತಹ ಕೀರ್ತಿ ಸವಿತಮ್ಮನಿಗೆ, ತಿರುಪತಿಯ ಭಕ್ತರಿಗೆ, ಚಿತ್ತೂರು ಜಿಲ್ಲೆಯ ಜನಗಳಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು. ಕನಕದಾಸರು ಎಲ್ಲಿರ್ತಾರೆ? ತಿರುಪತಿ ತಿಮ್ಮಪ್ಪ ಅಲ್ಲಿರ್ತಾನೆ. ತಿರುಪತಿ ತಿಮ್ಮಪ್ಪ ಎಲ್ಲಿರ್ತಾನೆ? ಕನಕದಾಸರಲ್ಲಿರ್ತಾರೆ. ನನಗೆ ಬಹಳ ಸಂತೋಷ ಆಯ್ತು. ನಾನು ತಿಮ್ಮಪ್ಪನ ದರ್ಶನವನ್ನ ಇದುವರೆಗೆ ಮಾಡಿರಲಿಲ್ಲ. ಇವತ್ತು ಸವಿತಮ್ಮನವರು, ರೇವಣ್ಣವರೆಲ್ಲರೂ ನಮ್ಮ ಕನಕ ಗುರುಪೀಠದ ಸ್ವಾಮಿಗಳವರಿಗೆ ತಿರುಮಪ್ಪನ ಸನ್ನಿಧಿಗೆ ಕರ್ಕೊಂಡೋಗಿ ದರ್ಶನ ಮಾಡಿಸಿದಂತಹ ಏನೋ ದರ್ಶನ ಮಾಡುವಂತಹ ಒಂದು ಸೌಲಭ್ಯವನ್ನ ಒದಗಿಸಿಕೊಟ್ಟಿದ್ದಾರೆ. ನಾನು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಬಂಧುಗಳೇ, ಕನಕದಾಸರು ನಾವೆಲ್ಲರನ್ನು, ರೇವಣ್ಣವ್ರು ಹೇಳಿದ್ರು, ನಾವು ಸಮಾಜದಲ್ಲಿ, ರಾಜಕೀಯದಲ್ಲಿ, ಶಿಕ್ಷಣದಲ್ಲಿ ಬೆಳಿಬೇಕು ಅಂದ್ರೆ ಸಂಘಟನೆ ಬೇಕು, ಸಂಘಟನೆಗೆ ಒಂದು ಹೆಸರು ಬೇಕು. ಅಂತ ಹೆಸರು ಕನಕದಾಸ. ಇಡೀ ದೇಶದ ತುಂಬಾ ಇವತ್ತು ಸಂಘಟನೆ ಆಗ್ತಾ ಐತೆ ಕನಕದಾಸರ ಹೆಸರಿನಲ್ಲಿ. ನಿಮಗೆ ಗೊತ್ತಿರಲಿ, ನಾನು ತಿಮ್ಮಪ್ಪನ ಸನ್ನಿಧಿಗೆ ಬಂದಾಗ ನಾನು ನೋಡಿದೆ, ಕುರುಬರಿಗೂ ತಿಮ್ಮಪ್ಪನಿಗೂ ಏನು ಸಂಬಂಧ ಅಂತಂದ್ಬಿಟ್ಟು ಗೂಗಲ್ ಚೆಕ್ ಮಾಡಿದ್ರೆ ನನಗೆ ಆಶ್ಚರ್ಯ ಆಯಿತು. ತಿರುಪತಿ ತಿಮ್ಮಪ್ಪ ಮೊಟ್ಟ ಮೊದಲ ಬಾರಿಗೆ ದರ್ಶನ ಕೊಟ್ಟಿದ್ದು ಕುರುಬನಿಗೆ ಅನ್ನುವಂಥದ್ದನ್ನು ನಾನು ಇತಿಹಾಸದಲ್ಲಿ ಈ ಗೂಗಲ್ ಚೆಕ್ ಮಾಡಿದೆ. ತಿಮ್ಮಪ್ಪ ಪ್ರಪ್ರಥಮ ಬಾರಿಗೆ ದರ್ಶನ ಕೊಟ್ಟಿದ್ಯಾರಿಗೆ? ಕುರುಬನಿಗೆ. ತನ್ನ ವಿರಾಟ್ ಸ್ವರೂಪ ಅಂತ ಕುರುಬನ ಭಕ್ತರ, ಕುರುಬರ ಆರಾಧ್ಯ ದೇವರಾಗಿ ಇವತ್ತು ಕನಕದಾಸರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ನನಗೆ ಬಹಳ ಸಂತೋಷದ ವಿಷಯ ಹೇಳಲು ಬಯಸ್ತೀನಿ. ಏ ಸುಮ್ಮನೆ, ಇವತ್ತು ಚಂದ್ರಬಾಬು ನಾಯ್ಡು ಅವರ ಸರ್ಕಾರದ ಮೂಲಕ ಕುರುಬರ ಗೊರವಯ್ಯನವರಿಗೆ, ಕುರುಬರ ಪೂಜಾರಿಗಳಿಗೆ ಏನೋ ಮಾಸಿಕ ಧನವನ್ನ ಕೊಡುವಂತಹ, ಗೌರವ ಧನವನ್ನ ಕೊಡುವಂತಹ ಚರ್ಚೆಯನ್ನ ನಮ್ಮ ಪಾರ್ಥಸಾರಥಿಯವರು, ಸವಿತಮ್ಮನವರು ಮಾಡಿದಾರಲ್ಲ, ಅದು ಅಭಿನಂದನೀಯ. ಜೋರಾಗಿ ಚಪ್ಪಾಳೆ ತಟ್ಟಿ ಆ ಒಂದು ಕೆಲಸಕ್ಕೆ ನಾವು ಇದು ಮಾಡಬೇಕು.